ಹಾಯ್, ಹಲೋ, ನಮಸ್ಕಾರ. ನನ್ನೆಲ್ಲ ರೈತ ಬಾಂಧವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ಹಳೆ ಶುಂಠಿಯ ಜೊತೆಗೆ ಹೊಸ ಶುಂಠಿಯ ರೇಟ್ ಕೂಡ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಹಾಗಾದರೆ ನೋಡ್ತಾ ಹೋಗೋಣ ಏನಿದೆ ಇವತ್ತಿನ ರೇಟ್ ಅಂತ. ಇಂದಿನ ಶುಂಠಿ ಬೆಲೆ ನೋಡೋದಕ್ಕಿಂತ ಮುಂಚಿತವಾಗಿ ನೋಡಿ, ಯಾವ್ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತಂದರೆ ನೋಡಿ ಫ್ರೆಂಡ್ಸ್, ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ಶುಂಠಿಯ ರೇಟ್ ಏನಾಗಿದೆ ಅಂತ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಹಾಗಾದರೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಏನು ರೇಟ್ ಆಗಿದೆ ಅಂತ ನೋಡ್ತಾ ಹೋಗೋಣ. ಇವತ್ತಿನ ರೇಟ್ ಸಂಪೂರ್ಣ ಆಟೋಮೆಟಿಕ್ ಡೌನ್ ಆಗಿದೆ ಅಂತಲೇ ತಿಳಿಸ್ಬೋದು. ನಿಮಗೆ ಏನಾಗಿದೆ ರೇಟ್ ಅಂತ ತಿಳಿಸ್ಕೊಡ್ತೀನಿ. ರೆಗೋಡಿ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಸಿಗ್ತಾವ. ರೆಗೋಡಿ Ginger rate ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಏನಾಗಿದೆ ಅಂತ. ಪ್ರತಿ ಕೆ ಜಿಗೆ ಬಂದುಬಿಟ್ಟು 51 ರೂಪಾಯಿಂದ ಹಿಡಿದು 52 ರೂಪಾಯಿ. ಆಟೋಮೆಟಿಕ್ ಡೌನ್ ರೀ ಸರ್, ಆಟೋಮೆಟಿಕ್ ಡೌನ್ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿ 60 ಕೆ ಜಿಗೆ 3000 ರೂಪಾಯಿಂದ ಹಿಡಿದು 3200 ರೂಪಾಯಿವರೆಗೂ ಕೂಡ ರೇಟ್ ಆಗಿದೆ. ಅದೇ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ. ಪ್ರತಿ ಕ್ವಿಂಟಲ್ಗೆ 5000 ರೂಪಾಯಿಂದ ಹಿಡಿದು 5100 ರೂಪಾಯಿ ಹಬ್ಬಬ್ಬ ಅಂತಂದರೆ ನಡೆದಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಹಿಮಾಚಲ ಜಿಂಜರ್ ನೋಡ್ತಾ ಹೋಗೋಣ. ಹಿಮಾಚಲ Ginger rate ಬಂದುಬಿಟ್ಟು ನೋಡಿ, 60 ರೂಪಾಯಿ ಕೆ ಜಿಯಿಂದ ಹಿಡಿದು 61 ರೂಪಾಯಿ ಕೆ ಜಿವರೆಗೂ ಕೂಡ ನಡೆದಿದೆ ಅಂತಲೇ ಹೇಳಲಾಗ್ತಾ ಇದೆ. ಅದೇ ನೋಡ್ತಾ ಹೋಗೋಣ ಪ್ರತಿ 60 ಕೆ ಜಿಗೆ ರೇಟ್ ಏನಾಗಿದೆ ಅಂತ. ಪ್ರತಿ 60 ಕೆ ಜಿಗೆ ಇವತ್ತಿನ ರೇಟ್ ಬಂದುಬಿಟ್ಟು ನೋಡಿ, 3600 ರೂಪಾಯಿಂದ ಹಿಡಿದು 3700 ರೂಪಾಯಿವರೆಗೂ ಕೂಡ ನಡೆದಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಅದೇ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ, ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗಿದೆ ಅಂತ. ಪ್ರತಿ ಕ್ವಿಂಟಲ್ಗೆ 6000 ರೂಪಾಯಿಂದ ಹಿಡಿದು 6100 ರೂಪಾಯಿವರೆಗೂ ಕೂಡ ರೇಟ್ ನಡೆದಿದೆ ಅಂತಲೇ ಹೇಳಲಾಗ್ತಾ ಇದೆ. ಅದೇ ನೋಡಿ, ನಿಮಗೆ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ಕೂಡ ತಿಳಿಸ್ಕೊಡ್ತೀನಿ. ಮೊನ್ನೆಯ ರೇಟ್ ಏನಿತ್ತು, 1500 ರೂಪಾಯಿಂದ ಹಿಡಿದು 1800 ರೂಪಾಯಿ, ಅದು ಕಂಟಿನ್ಯೂ ಆಗಿದೆ ಅಂತಲೇ ಹೇಳ್ಬೋದು. ಸೇಮ್ ರೇಟ್ ಇದೆ. ಇದಕ್ಕೆ ಏನಪ್ಪ ಕಾರಣ, ಏನು ರೇಟ್ ಇಳಿಯಲು ಕಾರಣ? ಅತಿ ಹೆಚ್ಚು ಮಳೆ ಆಗ್ತಿರುವ ಕಾರಣವಾಗಿ ರೇಟ್ ಡೌನ್ ಆಗಿದೆ ಅಂತಲೇ ಹೇಳಲಾಗ್ತಾ ಇದೆ ನೋಡಿ ಫ್ರೆಂಡ್ಸ್. ಅದೇ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡಿಂಗ್ ಕಂಪ್ನಿ ಅಂತಲೇ ಹೇಳ್ಬೋದು, ಬೆಸ್ಟ್ ಅಂತಲೇ ಹೇಳ್ಬೋದು. ಶುಂಠಿ ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಅಕಸ್ಮಾತ್ ಕಾಣಲಿಲ್ಲ ಅಂತಂದರೆ ಕಾಮೆಂಟ್ ಮಾಡಿ, ಖಂಡಿತವಾಗಿಯೂ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ತಿಳಿಸ್ಕೊಡ್ತೀನಿ. ಅದೇ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಯಶವಂತಪುರ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಾಗಿದೆ ಅಂತ. ಪ್ರತಿ ಕೆ ಜಿಗೆ ಬಂದುಬಿಟ್ಟು 28 ರೂಪಾಯಿಂದ ಹಿಡಿದು 65 ರೂಪಾಯಿವರೆಗೂ ಕೂಡ ಪ್ರತಿ ಕೆಜಿ ನಡೆದಿದೆ. ಪ್ರತಿ 100 ಕೆಜಿ ಅಥವಾ ಪ್ರತಿ ಕ್ವಿಂಟಲ್ಗೆ 3200 ರೂಪಾಯಿಂದ ಹಿಡಿದು 6000, 6500 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇಲ್ಲಿ ಕೂಡ ಆಟೋಮೆಟಿಕ್ ಡೌನ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಹಾಸನದಲ್ಲಿ ನೋಡ್ತಾ ಹೋಗೋಣ. ಹಾಸನದಲ್ಲಿ ಮೊನ್ನೆ ರೇಟ್ ಕಂಟಿನ್ಯೂ ಆಗಿದೆ. 14 ರೂಪಾಯಿಂದ ಹಿಡಿದು 53 ರೂಪಾಯಿವರೆಗೂ ಕೂಡ ಪ್ರತಿ ಕೆಜಿ ಆಗಿದ್ದರೆ, ಪ್ರತಿ 60 ಕೆ ಜಿಗೆ ಬಂದುಬಿಟ್ಟು 2900 ರೂಪಾಯಿಂದ ಹಿಡಿದು 3100 ರೂಪಾಯಿ, ಹಬ್ಬಬ್ಬ ಅಂದರೆ 3200 ರೂಪಾಯಿವರೆಗೂ ಕೂಡ ಆಗಿದೆ. ಅದೇ ನ್ಯೂ Ginger rate ನೋಡ್ತಾ ಹೋಗೋಣ. ಹೊಸ ಶುಂಠಿಯ ಬೆಲೆ 1500 ರೂಪಾಯಿಂದ ಹಿಡಿದು 1600 ರೂಪಾಯಿವರೆಗೂ ಕೂಡ ಆಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಇಷ್ಟ ಆಗಿದ್ದರೆ ಎಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.